ಹಾಯ್ ಫ್ರೆಂಡ್ಸ್, ನೋಡಿ ಸೀರೆ ಪರ್ಚೇಸ್ ಮಾಡ್ತಾರೆ ನಮ್ಮ ಆಂಟಿ.
ಇಲ್ಲಿ ಯೂಟ್ಯೂಬ್.
ಇನ್ನೂ ಅರ್ಧ ಆಗಿದೆ, ಇನ್ನೂ ಅರ್ಧ ಆಗಿಲ್ಲ.
ಮಾವ ಯಾವ್ದು ತಗೊಂಡ್ರಿ ಅತ್ತೆಗ್ ಸೀರೆ?
ಇವಾಗ
ಪಿಂಕ್ ಹುಡ್ಕ್ಲಿಲ್ವಾ? ಲಾಸ್ಟ್ ಪಿಂಕ್ ಕ್ಯಾನ್ಸಲ್ ಮಾಡ್ಬಿಟ್ರು.
ಈಗಿನ ಮುಗಿಸ್ತಾ ಇದ್ದಾರೆ ನೋಡಿ.
ಹೆಂಗೋ ಪಾಪ ಪಿಂಕ್ ಆರ ಒಪ್ಪಿದ್ರು ಅವ್ರು, ಅದನ್ನು ಬೇಡ ಅಂತ ತಲೆ ಕೆಡ್ಸ್ಬಿಟ್ಟು ಅವ್ರು ಬಿಟ್ಟೇ ಬಿಟ್ರು. ಅಣ್ಣ ನೀನ್ ನೋಡೋಣ ಒಲಿ ಯಾವ್ದಾರ ಚೆನ್ನಾಗಿ
ಇವರೆಲ್ಲ ಮುಗಿಸಿ ಈಗ ನಿಂತಿದ್ದಾರೆ ನೋಡಿ.
ಪಕ್ಕದಲ್ಲಿ ಹೋಗಿ ನೋಡೋಣ.
ಇನ್ನೂ ಮುಗೀತಾ ಇಲ್ಲ ಇವ್ರದ್ದು ಕತೆಗಳು ನೋಡಿ. ಆ ಮದುಮಗಳು ನೋಡಿ ತೆಗಿತಾ ಇದ್ದಾಳೆ, ಒಂದೊಂದು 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 ತೆಗಿತಾ ಇದ್ದಾಳೆ.
ಮುನ್ನೂರು ರೂಪಾಯಿ ಬ್ಯಾಲೆನ್ಸ್ ಐತಪ್ಪ, ಎಂಟ್ನೂರು ರೂಪಾಯಿಗೆ ಹತ್ತಿರ ಬರುತ್ತಾ? ಅಯ್ಯ ಅವಳೇ ಪಿಂಕ್ ಕವರ್ ಕೊಟ್ನಲ್ಲ.
ಏನು ಮಾಡಬೇಕು, ಹೆಣ್ಮಕ್ಳಿಗೆ ಸೀರೆ ಅಂದರೆ ತುಂಬ ಆಸೆ. ಒಂದು ನೋಡಿದ್ರೆ ಒಂದು ತೆಗಿತಾನೇ ಇರ್ತಾರೆ.
ಸೇಮ್ ಅದೇ ಪ್ಯಾಟರ್ನ್.
ಎಷ್ಟು ನೋಡಿದ್ರೂ ಆಸೆ ತೀರೋಲ್ಲ ಇವ್ರುಗಳಿಗೆಲ್ಲ.
ಅಯ್ಯ ಅವಳೇ ಪಿಂಕ್ ಕವರ್ ಕೊಟ್ನಲ್ಲ, ಕೊಡ್ಲಲ್ಲ. ಇಲ್ಲಿ ಬಾರಮ್ಮ, ಇಲ್ಲಿ ಇಲ್ಲಿ ಬಾಮ್ಮ.
ಬೆಳಗಿನಿಂದ ತೆಗಿತಾ ಇದ್ದಾರೆ ನಮ್ಮ ಆಂಟಿ.
ತಿರ್ಗಾ ವಾಪಸ್ ಕೊಟ್ನಲ್ಲ.
ಸಾಕಾಗೋಯ್ತು ನನಗಂತೂ ನೋಡಿ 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 ನೋಡಿ. ಏನು ಮಾಡೋದು, ಒಂದು ಚಾಯ್ಸ್ ಆಗ್ತಾ ಇಲ್ಲ ಇವ್ರಿಗೆ.
ಪ್ಯಾಕ್ ಮಾಡ್ಕೊಡ್ಲಾ? ಇವಾಗ ಕೊಟ್ನಲ್ಲ, ಇಲ್ಲ ಅಲ್ಲೇ ಐತ್ ನೋಡಿ ಟೇಬಲ್ ಮೇಲೆ.
ಮದುಮಗಳದೆಲ್ಲ ಸೆಟ್ ಮಾಡಿಬಿಟ್ಟಿದೀವಿ, ಇವ್ರ ಚಾಯ್ಸ್ ಆಗ್ತಾ ಇಲ್ಲ. ಹಾಯ್,
ಅಣ್ಣಂಗೆ ಹೇಳ್ತೀನಿ, ಜಿ ಕನ್ನಡದಲ್ಲಿ ಆನಂದ್ ಗುರುಜಿ ಅವ್ರೆ ಬೆಳಗ್ಗೆ ಏಳುವರೆಗೆ ಹೋಗಿ ಮೀಟ್ ಮಾಡಿಸ್ ತೋರಿಸ್ತಾರೆ. ಅದಲ್ಲ ಕಣ ಕವರು ಅಲ್ಲಿ ಹಿಂದೆ ಐತಲ್ಲ ಪ್ಯಾಕ್ ಹಾಕು.
ಆಯ್ತು ನಿಮ್ಮ ಸೆಲೆಕ್ಟು ಇಲ್ವಾ?
ಶಾಪಿಂಗ್ ಆಗಿದೆ ನೋಡಿ, ಇದು ನಾವು ತಗೊಂಡು ಹೋಗ್ತಾ ಇದೀವಿ.
ಈ ಇವಾಗ ಕೊಟ್ಟು ಕಳ್ಸಿದ್ದೀನಿ, ಅಷ್ಟೆಲ್ಲ ಮರ್ತೋಗ್ಬಿಟ್ಟ.
ಎಷ್ಟಿದೆ ಅದರಲ್ಲಿ?
ಇದ್ರಲ್ಲಿ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ಸ್ಯಾರಿ ಇದೆ.
ಅದಕ್ಕೆ ಹೇಳಿದ ಆನಂದ್ ಗುರುಜಿ ಹತ್ರ ಕಳಿಸ್ತೀನಿ ಒಂದು ಇದು
ವಾವ್, ನೀವು ಯಾವ ಸೀರೆ ತಗೊಂಡ್ರಿ ಮೇಡಮ್?
ನಾವು ಪ್ಯಾಕಿಂಗ್ ಆಗ್ತಿದೆ.
ಓ, ಪ್ಯಾಕಿಂಗ್ ಮಾಡಿಬಿಟ್ರೆ ಆಗಲೇ. ನಿಂದು ಮೇಡಮ್?
ನಮ್ದು ಸೆಲ್ಫಿ ಆಯ್ತು.
ಸೆಲ್ಫಿ ಆಯ್ತಾ? ಹ್ಞೂ.
ನಂಗೆ ಫೋಟೋ ಇವಂದು ಅಲ್ಜು ಮಾಡಿ, ಒಂದು ಅಲ್ಜು ಮಾಡಿ.
ಇವನ್ಗಿನ್ನ ಏನು ಏನು ಸಿಕ್ಕಿಲ್ಲ.
ಬ್ಯಾಗ್ ಎತ್ಕೊಬೋದು ಪಿಂಕ್ ಹಂಗೆ.
ನೋಡಿ ಇವ್ರದ್ದು ಹೆಂಗಿದೆ, ರೋಡ್ ಬರ್ತಾ ಇದೆ ಅಲ್ಲಿ. ಹಾಂ, ನಮ್ಮ ಆಂಟಿ ರೆಡಿ ಆದರು. ಬಾಯ್ ಆಂಟಿ, ಹೋಗೋಣ, ಮುಗೀತಾ?
ಪಿ ಡಬಲ್ ಸಿಗ್ತದಂತೆ.
Okay, bye, thank you.